ರಾಜ್ಯದ ರಾಜಧಾನಿ ಬೆಂಗಳೂರು ಎಂದ್ರೆ ನಮಗೆಲ್ಲ ನೆನಪಾಗೋದೆ ಸಿಲಿಕಾನ್ ಸಿಟಿ, ಗಾರ್ಡನ್ ಸಿಟಿ ಅಂತ. ಆದ್ರೆ ಈಗ ಇನ್ನೊಂದು ಹೆಸರು ಸೇರ್ಪಡೆಯಾಗಿದೆ. ಅದುವೇ ಟ್ರಾಫಿಕ್ ಸಿಟಿ ಅಂತ ಕರೆಯುವ ಅನಿವಾರ್ಯತೆ ಎದುರಾಗಿದೆ. ಸಿಲಿಕಾನ್ ಸಿಟಿಯ ಟ್ರಾಫಿಕ್ ತಜ್ಞರು ಇಪ್ಪತ್ತು ಅಂಶಗಳ ಸಲಹೆಯನ್ನ ಸರ್ಕಾರಕ್ಕೆ ನೀಡಿದ್ದಾರೆ. ಹಾಗಾದ್ರೆ ತಜ್ಞರು ನೀಡಿರುವಂತಹ ಸಲಹೆಗಳೇನು ನೋಡೋಣ ಬನ್ನಿ. ಬೆಂಗಳೂರು ರಾಜ್ಯದ ರಾಜಧಾನಿ, ಈಗ ಇನ್ನೊಂದು ಹೆಸರು ಸೇರ್ಪಡೆಯಾಗಿದೆ, ಟ್ರಾಫಿಕ್ ರಾಜಧಾನಿ ಅಂತ. ಈ ಮಾತನ್ನ ಯಾಕೆ ಹೇಳ್ತಿದ್ದೇವೆ ಅಂದ್ರೆ, ಬೆಂಗಳೂರಿನಲ್ಲಿ ಟ್ರಾಫಿಕ್ ಸಮಸ್ಯೆ ತುಂಬಾ ಜಾಸ್ತಿಯಾಗಿದೆ. ಈ ಟ್ರಾಫಿಕ್ ಸಮಸ್ಯೆಯನ್ನ ಪರಿಹರಿಸಲು ಸರ್ಕಾರಕ್ಕೂ ಕೂಡ ಆಗುತ್ತಿಲ್ಲ. ಎಸ್, ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಒಂದು ತಿಂಗಳಿಗೆ ಸರಿಸುಮಾರು ಐವತ್ತು ಸಾವಿರ ಹೊಸ ವಾಹನ ರಸ್ತೆಗೆ ಇಳಿಯುತ್ತಿದೆ. ಜೊತೆಗೆ ಪ್ರತಿದಿನ ಒಂದು ಲಕ್ಷ ವಾಹನಗಳು ಹೊರಭಾಗದಿಂದ ಬರುತ್ತೆ. ಆದರೆ ನಮ್ಮಲ್ಲಿರುವ ಇಷ್ಟೊಂದು ವಾಹನ ದಟ್ಟಣೆಯನ್ನ ನಿಭಾಯಿಸಲು ಆಗುತ್ತಿಲ್ಲ. ಇದರಿಂದಾಗಿ ಟ್ರಾಫಿಕ್ ಸಮಸ್ಯೆ ಹೆಚ್ಚಾಗ್ತಿದೆ. ಈ ಟ್ರಾಫಿಕ್ ಸಮಸ್ಯೆಗೆ ಮತ್ತೊಂದು ಪ್ರಮುಖ ಕಾರಣ ಅಂದ್ರೆ, ಯಾವುದೇ ರೋಡ್ಗೆ ಹೋದ್ರೂ ಅಲ್ಲಿ ಪಾರ್ಕಿಂಗ್ ಮಾಡುವ ವಾಹನಗಳು. ರೋಡ್ ಇರುವುದು ವಾಹನ ಸಂಚಾರಕ್ಕೆ, ಪಾರ್ಕಿಂಗ್ ಮಾಡೋಕೆ ಅಲ್ಲ. ಆದ್ರೂ ನಮ್ಮ ಎಲ್ಲ ರಸ್ತೆಯಲ್ಲಿ ಎರಡು ಭಾಗದಲ್ಲೂ ಪಾರ್ಕಿಂಗ್ ಮಾಡೋದ್ರಿಂದ ಟ್ರಾಫಿಕ್ ಸಮಸ್ಯೆ ಹೆಚ್ಚಾಗ್ತಿದೆ. ಇದಕ್ಕೆ ಕಡಿವಾಣ ಹಾಕೋದಕ್ಕೆ ನಗರ ಟ್ರಾಫಿಕ್ ಪೊಲೀಸ್ ಕಮಿಷನರ್ಗೆ ಮತ್ತು ಬಿಬಿಎಂಪಿ ಆಯುಕ್ತರಿಗೆ ಟ್ರಾಫಿಕ್ ಎಕ್ಸ್ಪರ್ಟ್ ಶ್ರೀಹರಿ ಇಪ್ಪತ್ತು ಅಂಶಗಳ ಸಲಹೆಯನ್ನು ನೀಡಿದ್ದಾರೆ. ಹೌದು, ಮೊದಲು ಸರ್ಕಾರ ಫ್ರೀ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಕಡೆ ಮಾಡಬೇಕು. ಮನೆ ಮುಂದೆ ಗಾಡಿ ನಿಲ್ಲಿಸುವುದನ್ನ ತಡೆಯಬೇಕು. ಜೊತೆಗೆ ಪೇ ಅಂಡ್ ಪಾರ್ಕಿಂಗ್ ಜಾರಿಗೆ ತರಬೇಕು. ಈ ವ್ಯವಸ್ಥೆ ವಿದೇಶಗಳಲ್ಲೂ ಇದೆ. ದೆಹಲಿಯಲ್ಲೂ ಸಹ ಪಾರ್ಕ್ನ ಅಂಡರ್ ಗ್ರೌಂಡ್ನಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸುವ ಕೆಲಸ ಆಗಿದೆ. ಈ ರೀತಿ ಮಾಡುವುದರಿಂದ ಪಾರ್ಕಿಂಗ್ ಸಮಸ್ಯೆ ಮಾತ್ರವಲ್ಲ, ಟ್ರಾಫಿಕ್ ಸಮಸ್ಯೆಯು ಬಗೆಹರಿಯುತ್ತೆ. ಜೊತೆಗೆ ಮನೆ ಕಟ್ಟುವಾಗಲೇ ಕಾರ್ ಪಾರ್ಕಿಂಗ್ ಇರುವಂತೆ ಪ್ಲಾನ್ ಮಾಡಿಸಬೇಕು. ಅಷ್ಟೇ ಅಲ್ಲದೆ ಕಾರು ಖರೀದಿ ಮಾಡುವವರು ಪಾರ್ಕಿಂಗ್ ವ್ಯವಸ್ಥೆ ಮಾಹಿತಿ ನೀಡುವಂತೆ ಮಾಡಬೇಕು. ಹೀಗೆ ಅನೇಕ ಸಲಹೆಗಳನ್ನ ಸರ್ಕಾರದ ಮುಂದೆ ಶ್ರೀಹರಿ ಇಟ್ಟಿದ್ದಾರೆ. ಇದಕ್ಕೆ ಸರ್ಕಾರ ಕೂಡ ಸ್ಪಂದಿಸಿದ್ದು, ಆಗು ಹೋಗುಗಳ ಬಗ್ಗೆ ಚರ್ಚೆ ಮಾಡೋಣ ಎಂದು ಮತ್ತೆ ಶ್ರೀಹರಿ ಅವರನ್ನ ಸರ್ಕಾರ ಆಹ್ವಾನಿಸಿದೆ. ಒಟ್ನಲ್ಲಿ ಶ್ರೀಹರಿ ಅವರ ಸಲಹೆಯನ್ನ ಟ್ರಾಫಿಕ್ ಪೊಲೀಸರು ಹೇಗೆ ಕಾರ್ಯಗತಗೊಳಿಸಿ ಸಂಚಾರ ದಟ್ಟಣೆಯನ್ನ ಹೇಗೆ ಕಡಿಮೆ ಮಾಡುತ್ತಾರೆ ಎಂಬುದನ್ನ ಕಾದು ನೋಡಬೇಕಿದೆ. Bureau report, N K S T V four news.